ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಅಂದ್ರೆ ಗುರು ಪೌರ್ಣಿಮೆಯ ಅಂಗವಾಗಿ ಇವತ್ತು ಕೂಡ ಇದು ನಡೀತಾ ಇದೆ. ಇದು ಬಹಳ ಸಂತೋಷವಾದಂತಹ ವಿಚಾರ. ಯಾಕೆಂದ್ರೆ ಇದು ನಿಜವಾಗಿ ಹೇಳೋದಾದ್ರೆ ಒಂದು ದಿವಸಕ್ಕೋ ಎರಡು ದಿವಸಕ್ಕೋ ಮುಗಿಯುವಂಥದ್ದಲ್ಲ, ಇದು ನಮ್ಮ ಜೀವನ ಪೂರ್ತಿ ನಡೆಯುವಂತಹ ಒಂದು ಸಂಗತಿ. ಇಲ್ಲಿ ಗುರು ಅಂತ ನಾವು ಹೇಳುವಾಗ ಈ ಗುರುವಿನ ಬಗ್ಗೆ ಎಷ್ಟು ಹೇಳಿದ್ರೂ ಇದು ಮುಗಿಯುವಂಥದ್ದಲ್ಲ. ಇದನ್ನು ಅತ್ಯಂತ ಸಂಕ್ಷಿಪ್ತವಾಗಿ ಹೀಗೆ ಹೇಳ್ಬೋದು. ನಮಗೆ ಈ ಪ್ರಕೃತಿಯೇ ಮೊದಲ ಗುರು, ನಂತರ ತಾಯಿ ಗುರು, ನಂತರ ತಂದೆ ಗುರು, ನಂತರ ಆಚಾರ್ಯ. ಆದ್ರಿಂದಲೇ ನಮ್ಮಲ್ಲಿ ಒಂದು ಮಾತೇ ಇದೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಹೀಗೆ ಈ ಒಂದು ಯಾವುದೇ ವಾಕ್ಯಗಳಿದ್ರೂ ಕೂಡ ನಮಗೆ ಸಾರ್ವಕಾಲಿಕ ಸತ್ಯವಾಗಿ ಇರೋದು ಒಂದೇ, ಅದು ಪ್ರಕೃತಿ. ಪ್ರಕೃತಿಯೇ ಗುರು ಅಂತ. ಯಾಕೆ ಆದ್ರೆ ಈ ಅತ್ಯಂತ ಸೂಕ್ಷ್ಮ ಜೀವಿಯಿಂದ ಮನುಷ್ಯನವರೆಗೆ, ಅವರ ಹುಟ್ಟಿನಿಂದ ಸಾಯುವವರೆಗೆ ವಾಸ್ತವಿಕ ರೀತಿಯಲ್ಲಿ ಸತ್ಯವನ್ನ, ಅಂದ್ರೆ ಅರಿವನ್ನ, ಅರಿವಿನ ಸತ್ಯ, ಸತ್ಯದ ಅರಿವು, ಇವನ್ನ ಬೋಧಿಸುತ್ತಾ ಇರುವುದು ಅಂದ್ರೆ ಪ್ರತ್ಯಕ್ಷವಾಗಿ ಅಪರೋಕ್ಷವಾಗಿ ಈ ಎರಡು ರೀತಿಯಲ್ಲಿ ನಮಗೆ ವಿದ್ಯೆಯನ್ನ ಬೋಧಿಸುತ್ತಿರುವುದು ಒಂದೇ ಒಂದು, ಅದು ಪ್ರಕೃತಿ.
ಒಂದು ಆಕಳು ಕರು ಹುಟ್ಟಿದ ತಕ್ಷಣ ಯಾರು ಅದಕ್ಕೆ ಹಾಲು ಕುಡಿಯೋದನ್ನು ಹೇಳಬೇಕಾಗಿಲ್ಲ. ಒಂದು ಗೀಜಗನ ಹಕ್ಕಿ ಮರದಲ್ಲಿ ಗೂಡು ಕಟ್ಟೋದನ್ನ ಯಾರು ಕಲಿಸಿಕೊಡ್ಬೇಕಾಗಿಲ್ಲ. ಅಷ್ಟು ಚಂದವಾದ ನಂಗೆಯಲ್ಲಿ ಅದು ಗೂಡನ್ನು ಕಟ್ತದೆ. ಒಂದು ಜೇನುಗೂಡಿನಲ್ಲಿ ಒಂದು ಎರೆಯ ರಚನೆಯನ್ನ ಯಾವ ಕೋನ ಮಾಪಕ ಸ್ಕೇಲ್ ಇಲ್ಲದೆ ಒಂದು ಸುಂದರವಾದ ಒಂದೇ ಅಳತೆಯ ಎರೆಯನ್ನ ರಚಿಸುವ ಕೌಶಲ ಜೇನು ನೊಣಗಳಿಗೆ ಇದೆ. ಇದನ್ನು ಯಾರು ಹೇಳ್ಕೊಡ್ತಾರೆ? ಯಾರು ಕಲಿಸಿದರು? ಯಾವ ಶಾಲೆಗೆ ಹೋಗ್ತಾವೆ ಅವು? ಎಲ್ಲಿಯೂ ಕಲಿಯೋದಿಲ್ಲ. ಇವೆಲ್ಲ ಅಂತರ್ಬೋಧ, ಪ್ರಕೃತಿಯ ಅಂತರ್ಬೋಧೆಯಿಂದ ಇದು ಬೋಧವಾಗುವಂಥದ್ದು. ಅವು ಅವರ ಜೀವನದಲ್ಲಿ ಅವು ತನಗೆ ತಾನೇ ಕಲಿತುಕೊಳ್ಳುವಂತಹದ್ದು, ಅರಿವು ಉಂಟು ಮಾಡುವಂತಹದ್ದು. ಇದು ಹಿಂದಿನ ಕಾಲದ ಋಷಿ ಪರಂಪರೆಯಲ್ಲಿ ಈ ಒಂದು ಗುಟ್ಟು ಅವರಿಗೆ ಗೊತ್ತಿತ್ತು. ಆದ್ದರಿಂದಲೇ ಆ ಪರಂಪರೆಯಲ್ಲಿ ಅವರ ತಲೆ ಮಾರಿನಲ್ಲಿ, ವಂಶದಲ್ಲಿ ಒಬ್ಬರ ನಂತರ ಒಬ್ಬರ, ಒಬ್ಬರ ನಂತರ ಒಬ್ಬರ ಈ ತಪಸ್ಸು, ಮಂತ್ರದರ್ಶನ, ಈ ಅರಿವು ಇದೆಲ್ಲ ನಡೀತಾ ಇತ್ತು. ಅಂತಹ ಆ ವಿಶೇಷವಾದ ಜ್ಞಾನ ಅಂತರ್ಬೋಧವಾಗುವುದು ಪ್ರಕೃತಿಯ ಮೂಲಕವಾಗಿ. ಈಗ ನಾವು ಎಷ್ಟೋ ಜಗತ್ತಿನಲ್ಲಿ ಭಾಷೆಗಳಿವೆ, ಆ ಎಲ್ಲ ಭಾಷೆಯಲ್ಲಿಯ ಆ ಧ್ವನ್ಯಾಕ್ಷರಗಳು, ಆದರೆ ಆ ಶಬ್ದ ರೂಪಗಳು ಶಕ್ತಿಯಾಗಿ ಈ ಮನಸ್ಸಿನಲ್ಲಿ ಸಾಂಕೇತಿಕ ರೂಪದಲ್ಲಿ ಸಂಕಲಿತವಾಗಿರೋದು ಪ್ರಕೃತಿಯ ಶಕ್ತಿಯಿಂದ. ಅಂದ್ರೆ ಎಷ್ಟೋ ಸಾವಿರಾರು ವರ್ಷ, ಲಕ್ಷಾಂತರ ವರ್ಷಗಳಿಂದ ಈ ಪ್ರಕೃತಿಯ ಆಗು ಹೋಗುಗಳ ಪರಿಣಾಮಗಳು ಅಲ್ಲಿ ಆ ಜನರ, ಪ್ರಾಣಿಗಳ ಎಲ್ಲ ಮನಸ್ಸಿನ ಮೇಲೆ ಆಗಿ ಅದು ಸಾಂಕೇತಿಕವಾಗಿ ವಂಶವಾಹಿನಿಯ ಮೂಲಕ ಹರಿದು ಬರುವುದು. ಇದು ಪ್ರಕೃತಿಯಿಂದ. ಹೀಗೆ ಈ ಪ್ರಕೃತಿಯಲ್ಲಿ ಅವು ಸಹಜವಾಗಿರುವಂತಹದ್ದು. ಅದು ಹೀಗೆ ಇಲ್ಲಿ ಆಯಾ ಕಾಲಕ್ಕೆ ಅದು ವ್ಯಕ್ತವಾಗ್ತದೆ. ಇದನ್ನ ನಾವು ಅರಿತು ಅನುಸರಿಸಿದರೆ ನಮಗೆ ಈ ಯಾವುದೇ ವಿಷಯವಾಗಿ ಈ ಸಮಸ್ಯೆಗಳು ಅಂದರೆ ಈಗ ಏನು ನಾವು ಅನುಭವಿಸ್ತೇವೆಯೋ ಅಂತಹ ಗೊಂದಲ ಇದು ನಾವು ವಾಸ್ತವವನ್ನು ಯಾವತ್ತಿಗೆ ಒಪ್ಪಿಕೊಂಡು ಸ್ವೀಕರಿಸಿ ಅದನ್ನು ಪರಿಹರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆಯೋ ಆಗ ಅದು ಸಹಜವಾಗಿ ಪರಿಹಾರವಾಗ್ತದೆ. ಇದನ್ನು ನಾವು ಅರಿತುಕೊಳ್ಳಬೇಕು. ನಮ್ಮ ಒಳಗೆ ಇರುವಂತಹ ಶಕ್ತಿಯನ್ನ ನಾವು ಅರಿತುಕೊಂಡು ಅದನ್ನು ನಾವು ಮುಂದೆ ಸಾಗಬೇಕು. ಇಷ್ಟು ಹೇಳ್ತಾ ನಾನು ಮಾತನ್ನು.